ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಗಾಣಗಾಪುರ ದತ್ತನ ಕ್ಷೇತ್ರದಲ್ಲಿ ನಾವಿದ್ದೇವೆ. ಗಾಣಗಾಪುರ ದತ್ತನ ಕ್ಷೇತ್ರದಲ್ಲಿ ಭಕ್ತರೆಲ್ಲರೂ ಕೂಡ ಭಕ್ತಿ ಭಾವದಿಂದ ಗಾಣಗಾಪುರ ದರ್ಶನಕ್ಕೆ ಬಂದ್ರೆ ಇವತ್ತಿನ ದಿವಸ ಹೆಂಗಾಗಿದೆ ಅಂದ್ರೆ ಸಂಪೂರ್ಣವಾಗಿ ಬಂದ್ ಕರೆ ನೀಡಿರೋದ್ರಿಂದ ಕಾಶಿ ಮಾದರಿಯಲ್ಲಿ ನಿರಂತರವಾಗಿ ಶಿವಕುಮಾರ್ ನಾಟಿಕಾರ್ ಅವರ ನೇತೃತ್ವದಲ್ಲಿ ಹದಿನೈದು ದಿನಗಳಿಂದ ನಿರಂತರ ಧರಣಿ ಸತ್ಯಾಗ್ರಹ ಇವತ್ತು ಬೇರೆ ರೂಪ ಮತ್ತೊಂದು ರೂಪದಲ್ಲಿ ಒಂದು ಸ್ವರೂಪವನ್ನ ಪಡೆದಿದೆ. ಏನಂದ್ರೆ ಇವತ್ತು ಸಂಪೂರ್ಣವಾಗಿ ಗಾಣಗಾಪುರ ಬಂದ್ ಆಚರಣೆ ಮಾಡಿರೋದ್ರಿಂದ ನಾಟಿಕಾರ್ ಅವರು ನೇತೃತ್ವದ ಈ ಒಂದು ಧರಣಿ ಸತ್ಯಾಗ್ರಹ ಯಾವ ರೀತಿಯಾಗಿ ಬರುವಂತ ಭಕ್ತರಿಗೆ ಭಕ್ತರು ಯಾವ ರೀತಿಯಾಗಿ ಆ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಅದೇ ರೀತಿ ಅಲ್ಲದೆ ಇದು ಒಂದು ದಿವಸದ ಒಂದು ಆ ಕಷ್ಟದ ಪರಿಸ್ಥಿತಿ ಆದ್ರೂ ಕೂಡ ನಿರಂತರವಾಗಿ ಲಕ್ಷಾಂತರ ಭಕ್ತರು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಅವರ ಸಲುವಾಗಿ ಇವತ್ತು ನಾವು ಆ ಒಳ್ಳೆಯ ರೀತಿಯ ಒಂದು ಸಮಗ್ರ ಮೂಲಭೂತ ಸೌಕರ್ಯ ಒದಗಿಸುವ ಸಲುವಾಗಿ ಇವತ್ತು ಗಾಣಗಾಪುರ ಅಭಿವೃದ್ಧಿಗಾಗಿ ಪ್ರತಿಭಟನೆಯನ್ನ ಆ ಹಮ್ಮಿಕೊಂಡಿದ್ದಾರೆ. ಬಂದ್ ಆಚರಣೆ ಕೂಡ ಆಗ್ತಾ ಇದೆ. ಇವತ್ತು ನೋಡ್ಬೋದು ನೀವು, ಆ ಗಾಣಗಾಪುರ ಕನೆಕ್ಟ್ ಆಗುವಂತ ಒಂದು ಜೇವರ್ಗಿ ಮೂಲಕ ಬರ್ತಕ್ಕಂಥ ಬ್ರಿಡ್ಜ್ ಮೇಲಿನ ರಸ್ತೆ, ಅಂಕಲ್ಗಿ ಮಾರ್ಗವಾಗಿ ಬರು ಬರುವಂತ ರಸ್ತೆ, ಆಮೇಲೆ ಮುಖ್ಯ ರಸ್ತೆ ಚೌಡಾಪುರಿಂದ ಕಲಬುರ್ಗಿ ಮಾರ್ಗವಾಗಿ ಚೌಡಾಪುರಿಂದ ಬರುವಂತ ಮುಖ್ಯ ರಸ್ತೆಯಲ್ಲಿ ಒಂದು ಮುಳ್ಳು ಕಂಟಿಗಳನ್ನ ಬಡಿದು ಇಲ್ಲಿ ಕೂಡ ಬಂದ್ ಆಚರಣೆ ಬಂದ್ ಮಾಡಲಾಗಿದೆ. ಇದರ ಇದಲ್ಲದೆ ಇನ್ನೂ ಇನ್ನೊಂದು ಮಾರ್ಗ ಬಿಲ್ವಾಡ್ ಮಾರ್ಗದಿಂದ ಬರುವಂತ ರಸ್ತೆ ಕೂಡ ಸಂಪೂರ್ಣವಾಗಿ ಮುಳ್ಳುಗಳನ್ನ ಮುಳ್ಳು ಕಂಟಿಗಳನ್ನ ಹಚ್ಚಿ ಇವತ್ತು ಬಂದ್ ಕೂಡ ಮಾಡಲಾಗಿದೆ. ಇದರಿಂದ ಒಂದು ಸಮಗ್ರ ಇಲ್ಲಿವರೆಗೂ ಅವರ ಹೋರಾಟಗಾರರ ಒಂದೇ ಉದ್ದೇಶ ಏನಂದ್ರೆ ಜಿಲ್ಲಾಧಿಕಾರಿಗಳು ಇಲ್ಲಿಯವರೆಗೆ ಪ್ರತಿಭಟನಾ ಸ್ಥಳಕ್ಕೆ ಬಂದಿಲ್ಲ ಅನ್ನುವಂಥದ್ದೇ ಒಂದು ಅವರ ಮೂಲ ಪ್ರಶ್ನೆಯಾಗಿದೆ. ಇನ್ನೊಂದು ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದ್ರೆ ಇಲ್ಲಿ ಪ್ರತಿ ವರ್ಷ ಹುಂಡಿಯಿಂದ ದೇಣಿಗೆ ಸಂಗ್ರಹ ಆಗ್ತಕ್ಕಂತ ಕೋಟಿ ಕೋಟಿ ಹಣ ಅನುದಾನವನ್ನ ತೆಗೆದುಕೊಂಡು ಹೋಗ್ತಾರೆ ವಿನ ಇಲ್ಲಿ ಅಭಿವೃದ್ಧಿ ಯಾವುದೇ ರೀತಿಯಲ್ಲಿ ಆಗ್ತಾ ಇಲ್ಲ. ಅದನ್ನ ಕೇಳಿದ್ರು ಕೂಡ ಇಲ್ಲಿವರೆಗೂ ಧರಣಿ ಸತ್ಯಾಗ್ರಹಕ್ಕೆ ಬಂದಿಲ್ಲ ಅನ್ನುವಂಥದ್ದೇ ಇವತ್ತು ನಾಟಿಕಾರವರ ಒಂದು ಆ ದಿಟ್ಟ ಒಂದು ಹೆಜ್ಜೆ ಆಗಿದೆ. ಆ ಇವತ್ತು ನೋಡ್ಬೋದು ನೀವು ಕಂಟಿಗಳನ್ನ ಹಾಕಿರ್ತಕ್ಕಂಥದ್ದು ನೋಡಿರ್ಬೋದು. ಅದಲ್ಲದೆ ಆ ನಡೀತಾ ಇದೆ ಧರಣಿ ಸತ್ಯಾಗ್ರಹ. ಇವತ್ತು ಸಂಪೂರ್ಣವಾಗಿ ಗಾಣಗಾಪುರ ಬಂದ್ ಆಗ್ತಾ ಇದೆ. ತಾವು ಎಲ್ಲಿಂದ ಬಂದಿದ್ದೀರಿ? ಗಾಣಗಾಪುರ ಅಭಿವೃದ್ಧಿ ಮೊದಲಿನ ಮೊದಲಿಂದ ಬಂದಿದ್ರು, ಇವಾಗಿನಿಂದ ಯಾವಾಗ ಬರ್ತಾ ಇದ್ದೀರಿ?
ಇವತ್ತು ಬಂದಿದ್ದೀವಿ ನಾವು, ಈಗ ಪುಣ್ಯದಿಂದ ಬರಕತ್ತೀವಿ ಈಗ.
ಈ ವರ್ಷ ಬಂದಿದ್ದೀರಿ.
ಮತ್ತ ಈಗ ಅದ ದೇವ್ರಿಗೆ ಸ್ನಾ ಇದು ದರ್ಶನ ಮಾಡ್ಕೊಂಡು ಹೋಗ್ಬೇಕಂದ್ರೆ ನೀವು ಈಗ ಬಂದ್ ಮಾಡಿರ್ತೈತೆ. ಎಷ್ಟು ಐದು ಗಂಟೆ ತನಕ ಬಂದೈತೆ.
ಹ್ಮ್ ಹ್ಮ್ ಹಾ, ಎಲ್ಲಿಂದ ಬಂದಿದ್ದೀರಿ ಸರ್?
ಪುಣ್ಯದಿಂದ ಪುಣ್ಯ.
ಪುಣೆಯಿಂದ ಬಂದಿದ್ದೀರಿ. ಈಗ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಗಾಗಿ ತಮ್ಮ ತಾವು ಕೂಡ ಸಪೋರ್ಟ್ ಮಾಡ್ತೀರಾ ಅಥವಾ ಹೆಂಗೆ?
ಎಲ್ಲ ಸ- ಈಗ ಎಲ್ಲಾರು ಸಪೋರ್ಟ್ ಮಾಡ್ರಿ, ನಾವು ಸಪೋರ್ಟ್ ಮಾಡ್ಬೋದು ಅಷ್ಟೇನೆ. ಹ್ಮ್.
आता गाणगापूर मंदिर मध्ये डेव्हलप डेव्हलप स्ट्राईक आहे.
हा.
आता तुम्हाला काय इकडे काय ತೊಂದರೆ होणार आहे? आता बात केली.
हम देवाला चाललोय ना.
हा, देवाला चालू आहे. तिकडे गाणगापूर संपूर्ण बंद आहे.
हा, बंद आहे.
हा, बंद आहे. तिकडे काय दुकान हॉटेल काय संपूर्ण बंद आहे.
बंद आहे.
तिकडे गाणगापूर मंदिर मध्ये डेव्हलप केली आता स्ट्राईक आहे. मग स्ट्राईक झाल्यामध्ये आता तुम्हाला काय काय प्रॉब्लेम होणार आता आता बात करू.
काय प्रॉब्लेम मग हम वापस जाएगा ना.
वापस जाएगा.
हा.
आता मंदिर तिकडे से एक किलोमीटर आहे. आता तुम्हाला धूप आहे, आता पार्किंग मध्ये छोटा बच्चा आहे.
एक किलोमीटर आहे. धूप आहे. हा.
आता काय तुम्हाला काय गाणगापूर मध्ये डेव्हलप मध्ये काय सांगतो तुम्हाला?
आता काय आम्ही मग लांब आलोय ना, त्यामुळे आता कुर्डवाडी, सोलापूर.
कुठले गाव?
तिथून आलेलं आहे, लांबून आलेलं आहे, तुम्हाला ತೊಂದರೆ होऊ
हा.
हा.
आणि तुम्ही एक किलोमीटरचे चालत झालंय.
होय.
पण तुम्हाला ತೊಂದರೆ काय होणार आहे हे स्ट्राईक मुळे तुम्हाला इथे सांगा.
त्रास होतोय ना, ऊन धूप आहे सगळं.
हा, होय, सांगू.
हा हा.